ಬೇಕಣ್ಣ ನಮ್ಗೆ O P S ಬೇಕಣ್ಣ, O P S ಬೇಕಣ್ಣ ನಮ್ಗೆ N P S ಯಾಕಣ್ಣ? ನಿಶ್ಚಿತ ಪಿಂಚಣಿ ನಮ್ಮಯ್ಯ ಹಕ್ಕೆಂದು ಪಡೆಯಲು ಬಂದೇವಣ್ಣ. ನಾವು ನಿಶ್ಚಿತ ಪಿಂಚಣಿ ನಮ್ಮಯ್ಯ ಹಕ್ಕೆಂದು ಪಡೆಯಲು ಬಂದೇವಣ್ಣ. O P S ಬೇಕಣ್ಣ ನಮ್ಗೆ.
ಅವರು ವೇದಿಕೆ ಮೇಲೆ ಆಗಮಿಸಬೇಕ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ರಾಮನಗರ ಆರೋಗ್ಯ ಇಲಾಖೆಯವರಿಂದ ಒಂದು ಕ್ರಾಂತಿಗೀತೆ.
ನಿಶ್ಚಿತ ಪಿಂಚಣಿ, ನಿಶ್ಚಿತ ಪಿಂಚಣಿ. ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಕುತ್ಕೋಬೇಕು.
ನಿಮ್ಮ ಸ್ಫೂರ್ತಿ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಸೊ ಎಲ್ಲದಕ್ಕೂ ಹಿಂಗೆ ಇರಬೇಕು ಅಂತ ನನ್ನ ರಿಕ್ವೆಸ್ಟ್.
ಸರ್, ಸಮಸ್ತ ನೌಕರರು
ಆಯ್ತು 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 ಆಯ್ತಪ್ಪ, ಆಯಿತು. ನಮ್ಮ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರಿಗೆ, ನೌಕರರಿಗೆ ಯಾವಾಗಲೂ ಪರವಾಗಿದೆ, ಬದ್ಧವಾಗಿದೆ, ಕೆಲಸ ಮಾಡ್ತಾ ಇದೆ. ಸ್ವಲ್ಪ ತಾವೂ ಸಹ ಸ್ವಲ್ಪ ಒಂದು ನಿಮಿಷ ಇದೆ, ಏ ಇರಪ್ಪ, ಆಯಿತು.
ನಿಮಿಷ.
ನೀವು ಸರ್ಕಾರಿ ನೌಕರರಾಗಿ ಸಮಾಧಾನವಾಗಿ ಮಾತನಾಡೋದನ್ನ, ಪ್ರತಿಭಟನೆ ಮಾಡೋದನ್ನ, ಬೇಡಿಕೆ ಈಡೇರಿಸ್ಕೊಳ್ಳೋದನ್ನ ದಯವಿಟ್ಟು ನೀವೆಲ್ಲ ಪದಾಧಿಕಾರಿಗಳು, ಲೀಡ್ರು, ನೌಕರರು ಸ್ವಲ್ಪ ನೀವು ಕೂಲಾಗಿರಬೇಕು ದಯಮಾಡಿ. ಸೊ ನಿಮಗೆ ನೀವು ಸರ್ಕಾರದ ಈಗಾಗಲೇ ನಮಗೊಂಥರ ಜವಾಬ್ದಾರಿ ಇದ್ದರೆ ನಿಮಗೂ ಒಂಥರ ಜವಾಬ್ದಾರಿ ಇದೆ. ಸಾರ್ವಜನಿಕರ ಈ ರಾಜ್ಯದ ವ್ಯವಸ್ಥೆಯನ್ನು ನಡೆಸೋತ್ತಿಗೆ ನೌಕರರಿಗೆ ನಿಮಗೂ ಸಹ ಜವಾಬ್ದಾರಿ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಸೊ ಇಲ್ಲೊಂದು ಮಾತಾಡಿದ್ರೆ ಅಲ್ಲೊಂದು ಮಾತಾಡೋದು, ಅವರೊಂದು ಮಾತಾಡೋದು ಅದಲ್ಲ. ಸ್ವಲ್ಪ ಶಿಸ್ತೂ ಇರಬೇಕು. ಶಿಸ್ತು ಒಳ್ಳೇದು. ನಿಮ್ಮಿಂದ ಬೇರೆಯವ್ರು ಕಲಿಬೇಕೇ ವಿನ ಬೇರೆಯವರಿಂದ ನೀವು ಕಲಿಯುವಂಥದ್ದು ಆಗಬಾರ್ದು. ದಯಮಾಡಿ ತಾಳ್ಮೆ ತಗೊಳ್ಳಿ. ನಾವು ಹಿಂದೆ ನಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳಾದಂಥ ಸುರ್ಜೇವಾಲವರು ಸಹ ನಿಮ್ಮ ಜೊತೆ ಮಾತನಾಡಿದರು. ಅವತ್ತಿನ ಇವತ್ತಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ. ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ. ಪ್ರಣಾಳಿಕೆಯ ಅಧ್ಯಕ್ಷರಾಗಿ ಪರಮೇಶ್ವರ್ ಅವರಿದ್ದರು. ಇವೆಲ್ಲರ ಸಮ್ಮುಖದಲ್ಲಿ ಚರ್ಚೆಯಾಗಿ ನಿಮ್ಮ ಜೊತೆ ಪ್ರಣಾಳಿಕೆಯಲ್ಲಿ ಸೇರಿಸಿ ಮುಂದಿನ ದಿನ ಇದನ್ನು ಜಾರಿಗೊಳಿಸುವಂಥ ಎಲ್ಲ ಥರದ ಲೆಕ್ಕಾಚಾರವನ್ನು ಮಾಡಿ ಮಾಡೋಣ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದು ಸತ್ಯ, ನಿಮಗೂ ಗೊತ್ತು. ಕಾರಣಾಂತರದಿಂದ ಸ್ವಲ್ಪ ನಿಧಾನ ಆಗಿದೆ. ಮಧ್ಯದಲ್ಲಿ ನಾವು ಕ್ಯಾಬಿನೆಟಲ್ಲಿ ನೀವೆಲ್ಲರ ಬೇಡಿಕೆಗೆ ನಿರಂತರವಾಗಿ ಮಾಡ್ತಿದ್ದಾಗ, ಚರ್ಚೆ ಮಾಡಿದಾಗ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ, ಅದನ್ನು ಸರಿಪಡಿಸಿ ಮಾಡಬೇಕು ಅಂತಲೂ ನಿಮ್ಮ ಎನ್ ಪಿ ಎಸ್ ಅಧ್ಯಕ್ಷ ಶಾಂತಾರಾಮ್ ಕಾರಲ್ಲೂ ಕೂತ್ಕೊಂಡಿದ್ದೆ ಅವತ್ತೊಂದು ದಿವಸ, ಸಿ ಎಂ ಕಾರಲ್ಲೂ ಕೂತ್ಕೊಂಬಂದೆ. ಸಿ ಎಂ ಕಾರಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿನೂ ಕೂರಿಸ್ಕೊಂಡಿದ್ರು, ಗೊತ್ತಾಯ್ತಾ? ಅವ್ರ ಸೆಕ್ರೆಟ್ರಿಗಳನ್ನ, I A S ಅವ್ರನ್ನ ಸೊ ಸ್ಟ್ರಿಕ್ಟಾಗಿ ಹೇಳ್ತಾರೆ ಆದೇಶನ. ಆದರೆ ನಿಮ್ಮೆಲ್ಲ ಪ್ರತಿನಿಧಿನ ಕಾರಲ್ಲಿ ಕೂರ್ಸ್ಕೊಂಡು ಮಾತಾಡಿದ್ರು ಅಂದರೆ ನಿಮ್ಮ ಬಗ್ಗೆ ಪ್ರೀತಿ ಇರೋದೇ ತಾನೇ? ಹಾಂ, ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ಏನೋ ಮಾಡಬೇಕು ಅನ್ನೋದು ಇಲ್ಲದೇ ಇದ್ದರೆ ಸೊ ನಿಮ್ಮ ಪ್ರತಿನಿಧಿನ ಯಾಕೆ ಕಾರಲ್ಲಿ ಕೂರ್ಸ್ಕೊತಿದ್ರು? ದಯಮಾಡಿ ಸ್ವಲ್ಪ ಸಮಾಧಾನ ಆಗಿ ರುದ್ರಪ್ಪ. ಹಾಂ, ಸೊ ಅದರಿಂದ ಸ್ವಲ್ಪ ನನಗೆ ಸಂಪೂರ್ಣ ಸಿ ಎಮ್ ಅವರು ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಸತ್ಯ. ಸೆವೆಂತ್ ಪೇ ಕಮಿಷನ್ ವಿಚಾರ ಬಂದಾಗ ಭಾಳಷ್ಟು ಜನ ಒಂದು ತಿಂಗಳು ಲೇಟಾಗಿ ಕೊಡೋಣ, ಸ್ವಲ್ಪ ನಿಮ್ಮದು ಎಷ್ಟೋ ಇಪ್ಪತ್ತೇಳು ಪರ್ಸೆಂಟಾ ಇಪ್ಪತ್ತೇಳುವರೆನ ಇಪ್ಪತ್ತಾರು ಮಾಡೋಣ ಅಂದಾಗ ಮುಖ್ಯಮಂತ್ರಿಯವರೇ ಇಲ್ಲ, ಅವ್ರು ರೆಕಮೆಂಡ್ ಮಾಡಿರುವಷ್ಟು ಕೊಟ್ಬಿಡೋಣ, ಇವತ್ತಿಂದನೇ ಜಾರಿಗೆ ಮಾಡೋಣ, ಈ ತಿಂಗಳಿಂದನೇ ಅಂತ ಹೇಳಿದವರು ಮುಖ್ಯಮಂತ್ರಿಗಳು. ನಿಮಗೆ ಅದು ಗೊತ್ತಾಯ್ತೋ ಗೊತ್ತಿಲ್ವೋ ಕ್ಯಾಬಿನೆಟ್ಟಲ್ಲಿ. ಸೊ ಎಲ್ಲರೂ ಬೇರೆ ಬೇರೆ ಕಾರಣಕ್ಕೆ ಒಂದು ತಿಂಗಳು ಮುಂದೂಡೋಣ ಅಂದಿಗೆ ಬೇಡ ಅಂತೇಳಿ ನೇರವಾಗಿ ಈಗಾಗಲೇ ಲೇಟಾಗಿದೆ, ಮತ್ತೆ ಮುಂದೂಡೋದು ಬೇಡ ಅಂತ. ಎಷ್ಟೊಂದು ನಿಮ್ಮ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳ ಬಗ್ಗೆ ನೀವು ಪ್ರತಿಭಟನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ. ಆದರೆ ನಿಮ್ಮ ನಾಯಕರು ಪ್ರತಿನಿಧಿಗಳು ಹೋರಾಟ ಮಾಡಿದಾಗ ಸಾಲದು ನಮ್ಮ ಪ್ರೆಸರು ಇರಲಿ ಅಂತ ಮಾಡಿದಿರ, ತಪ್ಪೇನಿಲ್ಲ. ಸೊ ಆದರೆ ಸರ್ಕಾರದ ಮೇಲೆ ನಂಬಿಕೆ ಇಡಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮೇಲೆ ನಂಬಿಕೆ ಇಡಿ. ಖಂಡಿತ ನಾನು ಈಗಲೇ ಬಜೆಟ್ ಮೀಟಿಂಗ್ ಇದೆ ನನ್ನ ಇಲಾಖೆದು, ಹೋಗ್ತಾ ಇದ್ದೀನಿ ಸಿ ಎಮ್ ಹತ್ರ. ಇವಾಗಲೇ ನಿಮ್ಮ ಬೇಡಿಕೆಯನ್ನು ಅವ್ರಿಗೆ ತಲುಪಿಸಿ ನಾನು ಸೀದಾ ಮಂಡ್ಯದಿಂದ ಇಲ್ಲೇ ಬಂದು ತೊಗೊಂಡೋಗಿದ್ದೀನಿ ಅಂತ ಹೇಳಿ, ಸೊ ಆದಷ್ಟು ಬೇಗ ಇದಕ್ಕೇನಾದ್ರು ಒಂದು ಪರಿಹಾರವನ್ನು ಈ ಬಜೆಟ್ ಒಳಗಡೆನೆ ಕಂಡುಹಿಡ್ಕೋಬೇಕು ಅಂತೇಳಿ ನಾನು ಸಹ ನಿಮ್ಮ ಪರವಾಗಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡ್ತೀನಿ. ದಯಮಾಡಿ ನಿಮ್ಮೆಲ್ಲರೂ ಹೋರಾಟಕ್ಕೆ ಸರ್ಕಾರ ಮನ್ನಣೆ ಕೊಡುತ್ತೆ. ಸೊ ನಿಮ್ಮ ಪ್ರಯತ್ನಕ್ಕೆ ಜಯ ಸಿಕ್ಕುತ್ತೆ. ದಯಮಾಡಿ ತಾವೆಲ್ಲರೂ ಸಹ ಈ ಒಂದು ಪ್ರತಿಭಟನೆನ ನಿಲ್ಲಿಸಿ ತಮ್ಮ ತಮ್ಮ ಊರಿಗೆ ಹೋಗಿ. ಸೊ ನಮ್ಮ ಪ್ರತಿನಿಧಿಗಳ ಜೊತೆ ನಾನು ಸಂಪರ್ಕದಲ್ಲಿ ಇರ್ತೀವಿ. ಸಿ ಎಮ್ ಜೊತೆ ಮಾತಾಡಿದ ತಕ್ಷಣ ನಾನು ವಾಪಸ್ ಬಂದ ಮೇಲೆ ಆರೂವರೆ ಏಳು ಗಂಟೆ ಮೇಲೆ ಫೋನ್ ಮಾಡಿ ಅವರಿಗೆ ಸಿ ಎಮ್ ಅವರು ಏನು ಹೇಳಿದ್ರು, ಯಾವ ಥರ ಏನು ವಿಚಾರ ನಾನು ಅದನ್ನ ತಿಳಿಸ್ತೀನಿ. ದಯಮಾಡಿ ತಾವೆಲ್ಲರೂ ಸಹ ಸಹಕರಿಸ್ಬೇಕು.